ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಒಂದು ಸೂಪರ್ ಅಪ್ಡೇಟ್ ಬಂದಿರುವಂತದ್ದು. ಇನ್ನು ಮುಂದೆ ನೀವು ಈ ಕೆಲಸನ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ನ ಕೂಡ ದಾಖಲೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದಿಂದ ಒಂದು ಎಚ್ಚರಿಕೆ ಬಂದಿರುವಂತದ್ದು. ಈ ತರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ನೀವು ಯೂಸ್ ಮಾಡ್ತಾ ಇದ್ರೆ ಇದು ನಿಮಗೆ ಒಂದು ಗಂಟೆ, ಎಚ್ಚರಿಕೆಯ ಗಂಟೆ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿಡಿಯೋನ ಸ್ಕಿಪ್ ಮಾಡಿದರೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಈಗ ಹೇಳುವಂತ ಮಾಹಿತಿ ತುಂಬಾನೇ ಇಂಪಾರ್ಟೆಂಟು. ನೀವು ಏನಾದ್ರೂ ಈ ರೀತಿ ಮಾಡಿದ್ರೆ ನಿಮ್ಮ ಮೇಲೂ ಕ್ರಿಮಿನಲ್ ಕೇಸು ದಾಖಲೆ ಖಂಡಿತವಾಗ್ಲೂ ಆಗುತ್ತೆ. ಸೊ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಕೆಲಸನ ನೀವು ಇಮಿಡಿಯೇಟ್ ಆಗಿ ಮಾಡಬೇಕು. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಇವಾಗ ಶುರು ಮಾಡ್ಕೊಳ್ಳೋಣ, ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತು B P L ration card ಎಷ್ಟು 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 ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳಿ. ಎಲ್ಲರಿಗೂ ಇದರಿಂದ ತುಂಬಾ ಜನ ಫಲಾನುಭವಿಗಳಿದ್ದೀರಾ. ಇದರಿಂದ ಬಹಳಷ್ಟು ಪ್ರಯೋಜನಕಾರಿ ಆಗಿರುವಂತ ಒಂದಷ್ಟು ವಿಚಾರಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಬರ್ತಾ ಇರೋದು, ಮಕ್ಕಳ ಎಜುಕೇಶನ್ಸ್ಗೆ, ನಿಮ್ಮ ಹೆಲ್ತ್ ಇಶ್ಯೂಸ್ಗಳಿಗೆ ಎ ಟು ಝೆಡ್ ರೇಷನ್ ಕಾರ್ಡಿಂದ ನಿಮ್ಗೆ ಬಹಳಷ್ಟು ಅನುಕೂಲ ಆಗ್ತಾ ಇರುವಂತದ್ದು. ಆದ್ರೆ ಇದನ್ನ ತುಂಬಾನೇ ದುರ್ಬಳಕೆ ಮಾಡ್ತಾ ಇರೋದನ್ನು ನೀವು ನೋಡಿದೀರಾ. ಇವಾಗ ನಿಮ್ಗೆ ಗೊತ್ತು, ಗೃಹಲಕ್ಷ್ಮಿ ಯೋಜನೆ ಹಣ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಷ್ಟು ಜನ ಫೇಕ್ ಮಾಡಿದ್ರು ಬಿ ಪಿ ಎಲ್ ರೇಷನ್ ಕಾರ್ಡ್ನ, ಎಷ್ಟು ಜನ ಅವಾಗ ಅರ್ಜಿ ಸಲ್ಲಿಸಿದ್ರು, ಅವಾಗ್ಲೇ ಏನೋ ಯೋಜನೆಗಳಿಗೆ ಹಾಕಿದ್ರು, ಅಂತವ್ರಿಗೆ ಹಣ ಬರ್ತಿದೆ. ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಗೃಹಲಕ್ಷ್ಮಿ ಹಣನೇ ಬರ್ದಿರೋ ತರನು ಆಗೋಯ್ತು. ಅದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೇನು ಅಂತ ಹೇಳಿದ್ರೆ, ಆ ಅನಗತ್ಯವಾಗಿ ಬೇಡ ಅಂತ ಅಂದ್ರೆ ಎ ಪಿ ಎಲ್ ಇರ್ತಾರೆ, ಸುಳ್ಳು ಹೇಳ್ಕೊಂಡು ಬಿ ಪಿ ಎಲ್ ಮಾಡ್ಸಿರ್ತಾರೆ, ಅಂತವ್ರಿಗೆ ಹಣ ಹೋಗ್ತಿದೆ. ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಹಣ ಹೋಗ್ತಿಲ್ಲ, ಇದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಸರ್ಟನ್ ರೂಲ್ಸ್ಗಳನ್ನ ಕೂಡ ಮಾಡಿದ್ರು. ನಿಮಗೆ ನೆನಪಿರೋ ಹಾಗೆ ಈ ರೂಲ್ಸ್ಗಳನ್ನ ಮಾಡಿದಾಗ ನೀವೆಲ್ಲರೂ ಗಮನಿಸಿದ್ರೆ ನಿಮಗೆ ಗೊತ್ತು, ಆ ಏನು ಅಂತ ಹೇಳಿದ್ರೆ, ಇವಾಗ ಎಲ್ಲೋ ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಸ್ವಂತ ಮನೆ ಇರಬಾರ್ದು, ನೀವು ಟ್ಯಾಕ್ಸ್ ಪೇಯರ್ ಆಗಿರ್ಬಾರ್ದು, ಅದು ಇದು ಅಂತೆಲ್ಲ ರೂಲ್ಸ್ನ ಮಾಡಿದ್ರು. ಅದನ್ನೆಲ್ಲ ಹೊರತುಪಡಿಸಿ ಇವಾಗ ಹೊಸದಾಗಿ ಒಂದು ಸರ್ಕಾರದಿಂದ ರೂಲ್ಸ್ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ ನೋಡಿ, ಇವಾಗ ನಿಮಗೆ ನೀವು ಮನೆಯಲ್ಲಿ ಯಾರು ಸರ್ಕಾರಿ ನೌಕರರು ಆಗಿರಬಾರ್ದು, ಸರಿನಾ? Okay, B P L card ಇದ್ದವ್ರು ಯಾರು ಸರ್ಕಾರಿ ನೌಕರ ಆಗಿರೋದಿಲ್ಲ, ಎ ಪಿ ಎಲ್ ಲೆವೆಲ್ ಅಲ್ಲೇ ಇರ್ತಾರೆ. ಸೊ ಹಾಗೇನೆ ನೀವು ಯಾವುದೇ ರೀತಿಯ ಸರ್ಕಾರದಿಂದ ಅನುದಾನನ ಪಡಿತಾ ಇರಬಾರ್ದು ಅಂತ ಹೇಳಿದ್ರೆ ಲೋನ್ಗಳಾಗಿರ್ಬೋದು ಅಥವಾ ಯಾವ್ದಾದ್ರು ಸ್ಕೀಮಿನ ಹಣನ ಆಲ್ರೆಡಿ ಇವಾಗ ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯ ಯೋಜನೆಯನ್ನ ಬಿಟ್ಟು ಅದನ್ನ ಬಿಟ್ಟು ನೀವು ಕೇಂದ್ರ ಸರ್ಕಾರದಿಂದ ಏನಾದ್ರೂ ಲಾಭಗಳನ್ನ ತಗೋತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಗೂನು ಹೊಡೆತ ಬೀಳುತ್ತೆ. ಜೊತೆಗೆ ನಿಮ್ಗೆ ಯಾವುದೇ ಸಮುದಾಯ ಸಂಸ್ಥೆಗಳಿಂದ ಅಂತ ಹೇಳಿದ್ರೆ ಸರ್ಕಾರದ ಸೊಸೈಟಿ ಅಂತ ಕರೀತಾರೆ ಗೊತ್ತಾ, ಸರ್ಕಾರದಲ್ಲಿ ಒಂದಷ್ಟು ಸೊಸೈಟಿಗಳಿರುತ್ತೆ, ಅಲ್ಲಿಂದ ನೀವು ಸಾಲಗಳನ್ನ ತಗೊಂಡಿರ್ತೀರಾ. ಇಂಥವ್ರೇನಾದ್ರೂ ಕಣ್ಣಿಗೆ ಬಿದ್ರೆ ನಿಮ್ಮ ಮೇಲೆ ಖಂಡಿತವಾಗ್ಲೂ ಒಂದು ಏನೋ ಪರಿಣಾಮ ಆಗುತ್ತೆ. ಏನು ಅಂತ ಹೇಳಿದ್ರೆ, ಇವಾಗ ಇವರು ನಿಮ್ಗೆ ವಾರ್ನಿಂಗ್ ವಾರ್ನಿಂಗ್ ನ ಕೊಡ್ತಾ ಇರುವಂತದ್ದು, ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವಾಗ ನೀವೇ ಹೋಗಿ ನಿಮ್ಮ ತಾಲೂಕಿನ ಕಚೇರಿಗಳಲ್ಲಿ ನಿಮ್ಮ B P L ration card ನ ಹ್ಯಾಂಡ್ ಓವರ್ ಮಾಡ್ಬೇಕಾಗತ್ತೆ. ನೀವು ಮಾಡಿಲ್ಲ ಅಂತ ಇಟ್ಕೊಳ್ಳಿ, ನಿಮ್ಮ ತಾಲೂಕು ಆಫೀಸ್ಗೆ ಹೋಗಿ ನೀವು ಹ್ಯಾಂಡ್ ಓವರ್ ಮಾಡ್ಲಿಲ್ಲ, ಏ ಬಿಡು ಏನಾಗುತ್ತೆ ನೋಡ್ಕೊಳ್ಳೋಣ ಅಂತ ಏನಾದ್ರೂ ಆ ತರ ಮನಸ್ಥಿತಿಯಲ್ಲಿ ಇದೀನಿ ಅಂತ ಹೇಳಿದ್ರೆ ನಿಮ್ಮ ಜಾಲನ ಸರ್ಕಾರದವರು ಹಿಡಿತಾರೆ. ಯಾಕಂದ್ರೆ ಇವಾಗ ಡಾಕ್ಯುಮೆಂಟ್ಸ್ ಅವ್ರ ಹತ್ರ ಇರುತ್ತೆ, ಅವ್ರಿಗೆ ಈಸಿ ನೀವು ಎಲ್ಲೆಲ್ಲಿ ಲೋನ್ ತಗೊಂಡಿದ್ದೀರಾ, ಏನೇನ್ ಸಂಘ ಸಂಸ್ಥೆಗಳಲ್ಲಿ ಮೆಂಬರ್ ಆಗಿದ್ದೀರಾ ಅಂತ ಪತ್ತೆ ಹಚ್ಚೋದು ತುಂಬಾನೇ ಈಸಿ ಇವಾಗ. ಅಂದ್ರೆ ಸರ್ಕಾರದವ್ರಿಗೆ, ನಾರ್ಮಲ್ ಪೀಪಲ್ಗೆ ಅದನ್ನ ಕಂಡುಹಿಡಿಯಕ್ಕಾಗಲ್ಲ. ಸರ್ಕಾರದವರು ಕಂಡಿಡಿದು ನಿಮ್ಮ ಮನೆಗೆ ಬಂದು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ನ ದಾಖಲೆ ಮಾಡ್ತಾರಂತೆ. ಸೊ ಇದು ಒಂದು ಭಯಂಕರ ಎಚ್ಚರಿಕೆಯ ಗಂಟೆ ಬಂದಿರುವಂತದ್ದು. ನಾನ್ ಹೇಳ್ತಿರೋದಲ್ಲ, ಸರ್ಕಾರನೇ ಹೇಳ್ತಿರುವಂತ ವಿಚಾರ ಇದಾಗಿದೆ. ಇದೇ ಮೂವತ್ತೊಂದನೇ ತಾರೀಕು ಒಳಗಡೆ ನೀವೇನಾದ್ರೂ fraud B P L ration ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ನಿಮ್ಮ ತಾಲೂಕು ಆಫೀಸಿಗೆ ಹೋಗಿ ಅದನ್ನ ಹ್ಯಾಂಡ್ ಓವರ್ ಮಾಡೋದು ಉತ್ತಮ. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ತೊಂದರೆಗೆ ನೀವೇ ಹೋಗಿ ಸಿಗಾಕೊಂತೀರಾ. ಸೊ ಈ ವಿಡಿಯೋ ಇಂದ ನಿಮ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಬ್ಬರು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೂ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಅದನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ತಿಳಿಸೋದನ್ನು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.